ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನದ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಸನ್ನನಾಥ ಸ್ವಾಮೀಜಿ ಹೇಳಿದ್ದಾರೆ. ಶಿವಮೊಗ್ಗ ನಗರದ ಆದಿಚುಂಚನಗಿರಿ ಸಮುದಾಯದ ಭವನದಲ್ಲಿ ಆದಿಚುಂಚನಗಿರಿ ಮಠ ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಸಂಘಟನೆಗಳ ಒಕ್ಕೂಟದಿಂದ ಹಮ್ಮಿಕೊಂಡಿದ್ದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬೆಂಗಳೂರಿನ ಸುತ್ತ ಬೃಹತ್ ಕೆರೆಗಳ ನಿರ್ಮಾಣ ಮಾಡಿದ್ರು. 260ಕ್ಕೂ ಹೆಚ್ಚು ಕೆರೆ ಕಟ್ಟೆಗಳನ್ನ ಕಟ್ಟಿಸಿದ್ರು. ಬೆಂಗಳೂರಿನ ಸುತ್ತಲೂ 4 ಮಹಾದ್ವಾರಗಳನ್ನ ನಿರ್ಮಿಸಿದ್ರು. ವಿಶ್ವದ ದೃಷ್ಟಿಯಲ್ಲಿ ಸಿಲಿಕಾನ್ ಸಿಟಿಯಾಗಲು ಕೆಂಪೇಗೌಡರ ಪಾತ್ರ ಬಹಳ ದೊಡ್ಡದೆಂದು ಪ್ರಸನ್ನನಾಥ ಸ್ವಾಮೀಜಿ ಹೇಳಿದರು.
ಸಿಂಡಿಕೇಟ್ ಸದಸ್ಯರು, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಶಶಾಂಕ್ ಗೌಡರು ವೇದಿಕೆಗೆ ಆಗಮಿಸಬೇಕು. ಹಾಗೆ ಸಿರಿಬೇಲ್ ಧರ್ಮೇಶ್ ಅವರು ವೇದಿಕೆಗೆ ಆಗಮಿಸಬೇಕು.
ನಾಡಪ್ರಭು
ಎದುರುಗಡೆ ಯಾಕೆ ನಿಂತಿದ್ದೀರಿ ಎಲ್ಲ? ಕಳಿಸಿ ಅವ್ರು, ಕೂತ್ಕೊಳ್ಳಿ ಸರ್. ಪರಮೇಶ್ವರನ್ ಕೂತ್ಕೊಳ್ಳಿ, ಕೊಡಿ. ಅಲ್ಲಿ ಚೂರು ಬೇರೆ ಕರೀರಿ. ಧನ್ಯವಾದಗಳು. ಉದ್ಯಮ ಕ್ಷೇತ್ರದಿಂದ ಶ್ರೀ ವಾಸಣ್ಣ, ವಾಸು ಪೈಂಟ್ಸ್ ಶಿವಮೊಗ್ಗ ಉತ್ತಮ ಕಾರ್ಯನಿರ್ವಹಣೆಗಾಗಿ ಅಭಿನಂದನೆಯನ್ನ ನೀಡಿದೆ. ತೀಕ್ಷ್ಣ ಆಯ್ತು.
ಬರ್ಮಿಂಗ್ಹ್ಯಾಮ್. ಆಯ್ತಲ್ಲ ಆದರ್ಶಗೆ.
500-600 ವರ್ಷಗಳ ಕಾಲ ಇಲ್ಲಿವರೆಗೆ ಬೆಂಗಳೂರು ಹೇಗೆ ಬೃಹತ್ತಾಗಿ ಬೆಳೆಯಿತು, ಇನ್ನು ಮುಂದೆ ಸಾವಿರಾರು ವರ್ಷಗಳ ಕಾಲ ಇರುವಂತಹ ಬೆಂಗಳೂರು ಹೇಗಿರಬೇಕು ಅಂತ ಹೇಳುವಂಥ ಕಲ್ಪನೆಯನ್ನು ಇಟ್ಟುಕೊಂಡಿದ್ದಂತಹ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿರೋದಕ್ಕೆ ಇವತ್ತು ನಾವು ಎಷ್ಟು ಹೆಮ್ಮೆ ಪಟ್ಕೊಳ್ತಾ ಇದ್ದೇವೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು ಆಗಿದೆ ಒಂದು ಕಡೆ, ಮತ್ತೊಂದು ಕಡೆ ಅವರ ದೂರ ದೃಷ್ಟಿ ಇಟ್ಟು ಬೆಂಗಳೂರನ್ನು ಕಟ್ಟಿರುವಂಥ ವಿಚಾರಗಳನ್ನು ನಾವೆಲ್ಲರೂ ಈಗಾಗಲೇ ವೇದಿಕೆ ಮೇಲಿರುವಂಥ ಗಣ್ಯರು ಮಾತನಾಡಿದ್ದಾರೆ. ಕೆಂಪೇಗೌಡರ ಬದುಕು, ಅವರು ವಿಜಯನಗರದ ಸಾಮ್ರಾಜ್ಯದ ಕೃಷ್ಣದೇವರಾಯನ ಕಾಲದಲ್ಲಿ ಅವರ ಜೊತೆಯಲ್ಲಿ ಇದ್ದು ಆಡಳಿತ ಮಾಡಿರುವಂಥ ವಿಚಾರ ನಮಗೆ ಗೊತ್ತಿದೆ. ಅಚ್ಯುತರಾಯ ಬಂದ ನಂತರ ದಿನಗಳಲ್ಲಿ ಅವರ ಮೇಲೆ ಸ್ವತಃ ನಾಣ್ಯಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರೊಬ್ಬರು ಸಾಮಂತ ರಾಜರಾಗೋದಿಲ್ಲ, ಸ್ವತಃ ತಾನೇ ರಾಜನಾಗಬೇಕು ಅಂತೇಳಿ ಹೊರಡ್ತಾರೆ ಅಂತ ಹೇಳಿ ಯಾರೋ ಬೇರೆ ಕಿವಿಯಲ್ಲಿ ಚುಚ್ಚುವುದರ ಮುಖಾಂತರ ಪರೀಕ್ಷೆ ಮಾಡ್ತಾರೆ. ಆವಾಗ ಕಡೆಗೆ ಅಲ್ಲಿರುವಂಥ ಅಚ್ಯುತರಾಯ ಅವರನ್ನು ಜೈಲಲ್ಲಿ 5 ವರ್ಷಗಳ ಕಾಲ ಇಡ್ತಾರೆ. ಇದೆಲ್ಲವೂ ಕೆಂಪೇಗೌಡರ ಬದುಕಿನ ಜೀವನದ ಒಂದು ವೃತ್ತಾಂತ. ಹಾಗಾಗಿ ನಾವು ಒಂದು ಸಲ ನೋಡಬಹುದು, ಕೆಂಪೇಗೌಡರು ಕೃಷ್ಣದೇವರಾಯನ ಕಾಲದಲ್ಲಿ ಹೇಗಿದ್ರು, ಜಟ್ಟಿಯ ಜೊತೆಯಲ್ಲಿ ಜಟ್ಟಿಯಾಗಿ ಹೋರಾಟ ಮಾಡಿ ವಿಜಯನಗರ ಸಾಮ್ರಾಜ್ಯಕ್ಕೆ ಹೆಸರನ್ನು ತಂದಂಥವರು ಕೆಂಪೇಗೌಡ ಅಂತ ಹೇಳುವಂಥ ಮಾತಿದೆ. ಅಂಥದ್ದು ಸುಮಾರು ಉದಾಹರಣೆಗಳನ್ನು ನಾವು ಕೊಡ್ತಾ ಹೋಗಬಹುದು. ಗಂಟೆ 2 ಆಗಿದೆ. ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಸ್ಯೋಪಜಾಯತೆ ಅಂತ. ಹೊಟ್ಟೆ ಹಸಿದ್ರೆ ಜುಟ್ಟಿಗೆ ಮಲ್ಲಿಗೆ ಹೂವಿನ ಅವಶ್ಯಕತೆ ಇಲ್ಲವಂತೆ, ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಎಲ್ಲರ ಭಾವನೆಗಳಿರುತ್ತೆ. ಹಾಗೆ ಗಂಟೆ 2 ಆಗಿದೆ, ಸಮಯವಾಗಿದೆ. ಬಹಳ ಹೊತ್ತು ಕೆಂಪೇಗೌಡರನ್ನು ಮಾತಾಡ್ತಾ ಇದ್ರೆ ಇತ್ತ ಕಡೆ ನಮ್ಮ ಹೊಟ್ಟೆ ಕೆಂಪೇಗೌಡರನ್ನು ಬೇಗ ಮುಗಿಸಿ ಅಂತ ಹೇಳುವಂಥ ಪರಿಸ್ಥಿತಿ ಬರ್ಬಹುದೇನೋ ಅಂತ ಗೊತ್ತಿಲ್ಲ.
ಕೆಂಪೇಗೌಡರ ಜಯಂತಿಯ ಒಂದು ಕಾರ್ಯಕ್ರಮದ ಜೊತೆಗೆ ಗ್ರಾಮೀಣ ಕ್ರೀಡೆಗಳನ್ನು ಆಡಿಸಿ ಅಲ್ಲಿ ವಿಜೇತರಾದಂಥವರಿಗೆ ಬಹುಮಾನ ಕೊಡ್ತೀವಿ ಅಂತೇಳಿ ಒಂದು ಹೊಸ ಪ್ರಯೋಗವನ್ನ ಈ ಸಾರಿಯ ಕಾರ್ಯಕ್ರಮದಲ್ಲಿ ಮಾಡಿದ್ದು ವಿಶೇಷ. ಹಾಗೆಯೇ ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಿಳಾ ಘಟಕ ಅವರು ಕೆಂಪೇಗೌಡರ ಕುರಿತಾಗಿ ಭಾಷಣ ಸ್ಪರ್ಧೆಯನ್ನು ಮಾಡ್ತಾರೆ. ನೂರಾರು ಮಕ್ಕಳು ಅದರಲ್ಲಿ ಭಾಗವಹಿಸ್ತಾರೆ. ಇವತ್ತು ಆ ಮಕ್ಕಳಿಗೆ ಇಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಇದೊಂದು ಹೊಸ ಪ್ರಯೋಗ. ಹಾಗೆಯೇ ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘ ಅವರು PU ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನು ಮಾಡ್ತಾರೆ. ಸುಮಾರು 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ಬಹಳ ವಿಶೇಷ ಅಂದ್ರೆ ನಿನ್ನೆ ಗುರೂಜಿಯವರು ಫಲಿತಾಂಶವನ್ನ ಅವಲೋಕನ ಮಾಡುವ ಸಂದರ್ಭದಲ್ಲಿ ಏನ್ರಿ ಇದು 50 ಅಂಕಕ್ಕೆ ಇದೆ, 48, 49 ಅಂಕಗಳನ್ನ ಪಡೆದಂತವ್ರು ಇದಾರಲ್ಲ, ಇದು ಎಂತ ಒಳ್ಳೆಯ ಸ್ಪರ್ಧೆ ಅಲ್ಲ ಅಂತೇಳಿ. ಅಂದ್ರೆ ಇವೆಲ್ಲದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಕಾರ್ಯಕ್ರಮಕ್ಕೆ ಮೊದಲು ಕೆಂಪೇಗೌಡರನ್ನ ಕುರಿತು ಇಲ್ಲಿ ಒಂದು ವಿಶೇಷವಾದ ಸಾಕ್ಷ್ಯಚಿತ್ರವನ್ನ ಪ್ರದರ್ಶನ ಹಾಕಿದ್ರು. ಅಂದ್ರೆ ನಾವು ಇವತ್ತು ಪ್ರತಿಷ್ಠೆಗೆ ಒತ್ತು ಕೊಡದೇನೆ ವಾಸ್ತವಿಕತೆಗೆ ನಾವು ಒತ್ತು ಕೊಡಬೇಕಾಗಿದೆ. ವಾಸ್ತವಿಕತೆಗೆ ನಾವು ಒತ್ತು ಕೊಡಬೇಕಾಗಿದೆ. ಸ್ಪರ್ಧೆ ಅನ್ನೋದು ಆರೋಗ್ಯಕರವಾಗಿ ಇರಬೇಕು. ಅದು ಒಬ್ಬರನ್ನ ಒಬ್ಬರು ಹೀಯಾಳಿಸುವ ರೀತಿಯಲ್ಲಿ ಇರಬಾರ್ದು. ಯಾಕೆಂದ್ರೆ ಕೆಂಪೇಗೌಡರು ಇವತ್ತು ನಾಡಪ್ರಭು ಅಂತ ಅನ್ಸ್ಕೋಬೇಕಾದ್ರೆ ನೀವು ನೋಡಿ, ಒಬ್ಬ ಆಳುವವನಿಗೆ ಇರಬೇಕಾದಂತ ಎಲ್ಲ ಅರ್ಹತೆಗಳು ಏನಾದ್ರೂ ಇದಾವೆ ಅಂತೇಳಿ ನೋಡೋದಾದ್ರೆ, ಅಥವಾ ಇವತ್ತು ಅವಲೋಕಿಸೋದಾದ್ರೆ, ಅಥವಾ ಇವತ್ತು ನಮ್ಮ ನಾಯಕರು ಯಾವ ರೀತಿ ಸಮಾಜದಲ್ಲಿ ನಾವು ಕಟ್ಟಬೇಕು ಸಮೂಹವನ್ನ ಅನ್ನೋದಾದ್ರೆ, ಕೆಂಪೇಗೌಡರ ಕುರಿತಾಗಿ ಒಂದು ಸ್ವಲ್ಪ ಹೊತ್ತು ಯಾವುದೋ ಒಂದು ಸಾಕ್ಷ್ಯಚಿತ್ರವೋ ಅಥವಾ ಅವರನ್ನೇ ಕುರಿತಾದಂತ ಬಂದಂತ ಪುಸ್ತಕಗಳನ್ನು ನೋಡಿದ್ರೆ, ಓದಿದ್ರೆ ಖಂಡಿತವಾಗ್ಲೂ ಕೂಡ ಅರಿವಾಗುತ್ತದೆ. ನೋಡಿ, ಅವರು ಒಂದು ನಗರವನ್ನು ಕಟ್ಟುವಾಗ ಅದಕ್ಕೆ ಬೇಕಾದಂತ ಎಲ್ಲ ಸೌಲಭ್ಯಗಳನ್ನು ಹೇಗೆ ಒದಗಿಸಿದ್ದು, ಮತ್ತೆ ಸಮುದಾಯದಲ್ಲಿ, ಅಂದ್ರೆ ಸಮುದಾಯ ಅಂತ ಅಂದ್ರೆ ಎಲ್ಲ ವರ್ಗಗಳು, ಯಾಕೆಂದ್ರೆ ಅವತ್ತು ನಮ್ಮ ಈ ಕಾಲದ ಹಾಗೆ.